ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರಿ ಇವತ್ತ ನಾವು ಆನುಗೂಡ್ ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರತಕ್ಕಂಥ ತೋಟ ಕಿರಣ್ ಮಾರ್ಗದರ್ಶನ ಇಲ್ಲಿ ಕಿರಣ್ ಅವರು ನಂತರ ಚೇತನ್ ಅವರ ಮಾರ್ಗದರ್ಶನದಲ್ಲಿ ನಾಲ್ಕು ವರ್ಷದಿಂದ ಅಡಿಕೆನ ಇವರು ಬೆಳೀತಾ ಇದ್ದಾರೆ ಅಂದ್ರೆ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ ನಂತರ ಎರಡನೇ ಒಂದು ಮೂರುವರೆ ಲಕ್ಷ ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ ಈ ವರ್ಷ ಅವರು ಟೋಟಲ್ ಅದನ್ನು ಗುತ್ತಿಗೆ ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಇದು ನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ ತಮ್ಮ ಹೆಸರೇ ಸರ್ ವಿನೋದ್ ಕುಮಾರ್ ವಿನೋದ್ ಕುಮಾರ್ ಅಂತೇಳಿ ವಿನೋದ್ ಕುಮಾರ್ ಅವರು ನೀವು ಯಾರಾದರೂ ಇಲ್ಲಿ ಹತ್ತಿರದವರು ಏನಾದರೂ ನೀವು ವಿಸಿಟ್ ಮಾಡೋಕ್ಕೆ ಮನಸ್ಸಿದ್ರೆ ನೀವು ಇಲ್ಲಿ ಹತ್ತಿರದಲ್ಲೇ ಬಂದು ಪ್ಲಾಟನ್ನು ವಿಸಿಟ್ ಮಾಡಬೇಕು ವಿನೋದ್ ಕುಮಾರ್ ಅವ್ರನ್ನ ನೀವು ಅವರ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನೆಲ್ಲ ತೋರಿಸಿದ್ದೀನಿ ಧನ್ಯವಾದಗಳು ಮತ್ತೆ ಫರ್ಟಿಲೈಸರ್ ಅಂದ್ರೆ ಸರ ಒಂದು ಗೊತ್ತಿಲ್ಲ ಮಾತ್ರ ಹದಿನೈದು ದಿನ ತೊಗೊಂಡ್ಬರ್ತೀನಿ ಒಂದೇ ಚಿಲ ಇದು ಬರಕ್ ಒಂದೇ ಚೀಲ ಆ ಗೊಬ್ಬರನ್ನ ಮಿಕ್ಸ್ ಮಾಡ್ಕೊಂತೀನಿ ಯಾಕಂದ್ರೆ ಸ್ವಲ್ಪ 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 ಇಷ್ಟ ಆಗ್ಲಿ ಅಂತ ಹೇಳಿ ಮಿಕ್ಸ್ ಮಾಡಿ ಬಗದ್ ಹಾಕ್ತಿವಿ ಬೀದಿಗೆ ಹತ್ ಲೀಟರ್ ಲಿಕ್ವಿಡ್ ಕೊಟ್ಟಿರ್ತಾರೆ ಆ ಲಿಕ್ವಿಡ್ ಅನ್ನು ನೀರಿಗೆ ಮಿಕ್ಸ್ ಮಾಡ್ಕೊಂಡು ನಿನ್ನೆ ಹಾಕಿದೆ ನಿನ್ನೆ ಬೆಳಿಗ್ಗೆ ಮೊನ್ನೆ ಬೆಳಿಗ್ಗೆ ಮೊನ್ನೆ ಅರ್ಧ ಹಾಕಿದೆ ನಿನ್ನೆ ಅರ್ಧ ಕಿರಣ್ ಲಿಕ್ವಿಡ್ ಅನ್ನ ಬುಡಕ ನಾನೇ ಮಾಡ್ಕೊಟ್ಟಿದ್ದೀನಿ ಕಿರಣಿಂಗ್ ಸರ್ ಬಾಫು ಹ್ಮ್ ಬಾಫು ಮತ್ತೆ ಬಾಸು ಬಾಸ್ ರಾಪಿಡಾನು ರೆಪಿಡನ್ ಹ್ಮ್ ಮೂರು ಬಾರಿ ಮೂರು ಬಾಸು ಬಾಫು ರ್ಯಾಪಿಡನ್ ಮೂರೇ ಕುಡ್ತಿ ಮತ್ತೆ ಸ್ಪ್ರೇ ಎಷ್ಟು ಬಾರಿ ಮಾಡ್ತೀರಿ ಸ್ಪ್ರೇ ಮೂರು ಸರಿ ಸ್ಪ್ರೇ ಮಾತ್ರ ಮೂರ್ ಸರಿ ಸರ್ ಟ್ರೆಂಚಿಂಗ್ ಮಾತ್ರ ಒಂದ್ ಟೈಮ್ ಎರಡು ಟೈಮ್ ಮಾಡಿದ್ರು ಸರ್ ಅಂದ್ರೆ ಮೂರ್ ಬಾರಿ ಸ್ಪ್ರೇ ಮೂರ್ ಬಾರಿ ಡ್ರೆಂಚ್ ಸರಿ ಈ ವರ್ಷ ಎಷ್ಟೈತೆ ಇದು ನಾನು ಡೈರೆಕ್ಟ್ ಆಗಿ ಹಂಗೆ ಕಣಿ ಕೊಟ್ಟರು ಏಳು ಲಕ್ಷ ಮೂವತ್ತೈದು ಸಾವಿರ ಏಳು ಲಕ್ಷ ಮೂವತ್ತೈದು ಸಾವಿರ ಕಣಿನ ಕೊಟ್ಟು ಏಳ್ನೂರ ಐದು ಗಿಡ ಈ ಸಣ್ಣ ಗಿಡ ಇದೆಲ್ಲ ಸೇರಿ ಸಣ್ಣ ಗಿಡ ಸೇರಿ ಪಲಾಬರ ಗಿಡ ಎಷ್ಟು ನನ್ನ ಪ್ರೊಂದ್ ಗಿಡ ಸೊ ಒಂದ್ ಏಳ್ನೂರ್ ಗಿಡ ಏಳ್ನೂರ್ ಗಿಡದಲ್ಲಿ ನಿಮ್ಗೆ ಎಷ್ಟು ವರ್ಷದ ಗಿಡಗಳಿವೆ ಸರಿ ಈಗ ತನ್ನೊಂದು ಹತ್ತು ವರ್ಷ ಟೋಟಲ್ ಹತ್ತು ವರ್ಷದ ಗಿಡಗಳು ಹಿಂದಿನ ವರ್ಸಿಡಿಯಿಂದ ಆದಾಯ ಇನ್ನೂ ವರ್ಷ ಆದಾಗ ಆರು ಚಟ್ರೈ

ವರ್ಷ ಮೂರು ಚಿಲ್ರ ಎಂಟನೇ ವರ್ಷ ಆರು ಚಿಲ್ರ ಈಗ ನೀವು ಒಂಬತ್ ಹದಿನೈದು ವರ್ಷಕ್ಕೆ ನಿಮಗೆ ಏಳು ಲಕ್ಷ ಮೂವತ್ತೈದು ಸಾವಿರ ಆಗಿದೆ ಏಳು ಲಕ್ಷ ಮೂವತ್ತೈದು ಸಾವಿರ ಕಾಯ್ತು ಯಾವಾಗ ಮುಗಿಸಿದ್ರಿ ಇದನ್ನ ರೇಟ್ ಅನ್ನ ಹೆಚ್ಚು ಕಮ್ಮಿ ಸ್ಟಾರ್ಟಿಂಗ್ ಮುಗಿಸಿದ್ವಿ ಒಂದು ಎಂಟನೇ ತಿಂಗಳಲ್ಲಿ ಮುಗಿಸಿದ್ವಿ ಏಳನೇ ತಿಂಗಳ ಎಂಟನೇ ತಿಂಗಳಲ್ಲಿ ಮುಗಿಸಿದ್ವಿ ಈಗೆಲ್ಲ ಪೂರ್ತಿ ಹಣ ಕಂಪ್ಲೀಟ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಕೊಟ್ಟಿದ್ರು ಏನೋ ಅಡಿಕೆ ಬಗ್ಗೆ ಅವರು ಅಭಿಪ್ರಾಯ ಅವ್ರೇನು ಒಳ್ಳೆ ಚೆನ್ನಾಗಿದೆ ಹಿಂಗೆ ಮಠ ಮಾಡುವ ಮುಂದ್ ವರ್ಷ ಕೊಡ್ತೀವಿ ಮುಂದ್ ವರ್ಷ ನಾವು ಬರ್ತೀವಿ ಬರ್ರಿ ಯಾವ ಬಂದ್ರೆ ಈ ವರ್ಷ ಚೆನ್ನಾಗೈತಿ ಇಳುವರಿ ಬೇರೆ ಕಡೆ ಇಲ್ಲ ಗೊತ್ತೆ ಬಹಳ ತೋಟಗಳ ಅವು ಎಲ್ಲ ಇಲ್ಲ ಬಹಳ ಜನ ಅಕ್ಕಪಕ್ಕ ಈ ತೋಟದ ನನಗೆ ಗೊತ್ತಿರ ನಮ್ಮ ಓನರ್ ನಮ್ಮ ಕೋಳಿ ಓನರ್ ಅದಾವೆ ಅವರೇ ಒಂದ್ ಏಳೆಂಟು ಜನ ಕರ್ಕೊಂಡ್ ವಿಸಿಟ್ ಕರ್ಕೊಂಡು ಅವರೇ ಕರ್ಕೊಂಡ್ ಅವನಿರವ್ರು ಯಾರೋ ಇಷ್ಟ ಅಂತ ಅವರು ಬಂದಿವರು ಅವರು ನಮ್ಮ ಕರ್ಕೊಂಡ್ ತೋರ್ಸ್ಕೊಂಡು ತೋಟ ಬರ್ತಾರೆ ಕಿರಣ್ ಅಂತ ಹೇಳಿ ನಾ ಮುಂಚೆ ಅಡಿಕೆ ಗಿಡಕ್ಕೆ ಸ್ಪ್ರೇ ಅದನ್ನ ಮಾಡ್ತಿದ್ವಿ ಹನ್ನೊಂದ್ ವರ್ಷ ಆಯ್ತು ಸರ್ ನಾ ಸ್ಪ್ರೇ ಮಾಡಕತಿ ಈ ಕೇರಾಣ ಕಂಪ್ನಿದು ಸ್ಪ್ರೇ ಮಾಡಕತಿ ಇಲ್ಲಿ ಏಳ್ ವರ್ಷ ಆಯ್ತು ಏಳು ವರ್ಷದಿಂದ ಬರ ಎರಡು ವರ್ಷ ಬರೀ ಸ್ಪ್ರೇ ಮಾಡ್ಕಂತ ಅವ್ರು ಹೇಳಿದ ಕಡೆ ಹೋಗ್ಕಂತ ಇದ್ ಮಾಡ್ತಿದ್ದೆ ಆಮೇಲೆ ಒಬ್ರು ಚೇತನ್ ಅಂತ ನಮಗೆ ರೆಫರ್ ಮಾಡಿದ್ರು ಈ ತರ ಇದ್ ಮಾಡೋ ಔಷಧಿ ಕೊಡ್ಸು ರಿಸಲ್ಟ್ ಚೆನ್ನಾಗಿದೆ ಅಂತಂದು ನಾವು ನೋಡೋಣ ಅಂತಂದು ಒಂದ್ ಎರಡ್ ವರ್ಷ ಎರಡು ಮೂರು ವರ್ಷ ಬರ ತೋಟಕ್ಕೆ ಅವರ ತೋಟಕ್ಕೆ ಸಣ್ಣ ಪುಟ್ಟ ಲೇಸಿಯಾಗಿ ಮಾಡ್ಕಂತ ಹೋಗ್ತಿದ್ದೆ ಏ ಇವ್ರು ಏನೋ ಹಿಂಗೆ ಹೇಳ್ತಾರೆ ಹಂಗೆ ಅಂತಂದು ಆಮೇಲೆ ನಮಗೂ ಒಂದ್ಸಲ ಇಂಟ್ರೆಸ್ಟ್ ಬಂದಂಗೈತಿ ಯಾಕಂದ್ರೆ ಈ ಸ್ಪ್ರೇ ನಾವು ಮಾಡ್ತಾ ಇದೀವಲ್ಲ ತೋಟಕ್ಕೆ ತೋರ್ಸೋಣ ಅಂತಂದು ತೋರಿಸ್ಬಿಟ್ಟು ಒಂದು ಒಂದು ವರ್ಷ ಮಾಡಿಸಿದ್ವಿ ರೆಗ್ಯುಲರ್ ಆಗಿ ರಿಸಲ್ಟ್ ಎಲ್ಲ ಚೆನ್ನಾಗಂತು ಯಾಕಂತ ಅಂದ್ರೆ ಮತ್ತೆ ಅಂತ ಇಲ್ಲಿ ಒನ್ ಆಯ್ತರ ಹತ್ರ ಹೊಸಳ್ಳಿ ಅಂತ ಬರುತ್ತೆ ಅವಣ್ಣ ಒಂದ್ಸಲ ಸ್ಪ್ರೇ ಮಾಡಕಂತ ತೋಟಕ್ಕೆ ತೋಟಕ್ ಕರ್ಸಿತ್ ನಮ್ಮನ್ನ ಬರೀ ಅಂತಂದು ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ ಮತ್ತೆ ಮತ್ತೆ ಸ್ವಲ್ಪ ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು ಈ ತರ ಕೇರನ್ ಕಂಪ್ನಿ ಇದೆ ಅದನ್ನ ಮಾಡ್ಕೊಳ್ಳಿ ಚೆನ್ನಾಗ್ ಬರುತ್ತೆ ರಿಸಲ್ಟ್ ಅಂತಂದು ಸರಿ ಆಯ್ತು ತಗೊಂಡ್ ಬಂದ ಮಾಡ್ರಿ ಅಂತ ತಗೊಬಂದ್ ಮಾಡಿದ್ವಿ ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರ್ ಮಾಡಕೈತ್ ನಾವು ರಿಸಲ್ಟ್ ತುಂಬಾ ಚೆನ್ನಾಗಿದೆ ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು ಪೂರ್ತಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವರು ಅಣ್ಣ ತೋಟ ಯಾಕೆ ತೆಗಿತೀರ ನಾ ಹೇಳ್ತೀನಿ ತರ ಔಷಧಿ ಬಳಸ್ಕೊಳ್ಳಿ ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು ಆಮೇಲೆ ಮಾಡ್ತಾ ಮಾಡ್ತಾ ಅವ್ರೆ ಇದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಸ್ಪ್ರೇ ಇದ್ಮಾಕತಿ ಬೇಕು ನಿಮ್ ಡೌಟ್ ಇದ್ರೆ ಗಿಡಾನು ನೋಡ್ಕೊಳ್ಳಿ ಫಸ್ಟ್ ಗೆ ಅಂತ ಹಳೆ ಫೋಟೋ ಬೇಕಾದ್ರೆ ಕಳಿಸ್ತೀನಿ ಈಗ ಸ್ವಲ್ಪ ನೋಡ್ಕೋಣ ನಮ್ಮ ನಂಬರ್ ಬೇಕಾದ್ರೆ ತಗೊಳ್ಳಿ ಸೆವೆನ್ ಟು ಫೈವ್ ನೈನ್ ಸಿಕ್ಸ್ ಜೀರೋ ಏಟ್ ಫೈವ್ ಟೂ ನೈನ್ ಈಗ ಹೇಳಿದ್ನಲ್ಲ ನಂಬರ್ಗೆ ಕಾಲ್ ಮಾಡಿ ಸ್ಪ್ರೇ ಮತ್ತು ಟ್ರಂಚಿಂಗ್ ನಾವೇ ಮಾಡ್ಕೊಡ್ತೀವಿ